ರೈತ ಸಂಘದ ಹರಿಕಾರ N.D. Sundaresh ನೆನಪಿಗೆ ಒಂದು ನೆನಪು ಎಂಬ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ನಗರದ ಕರ್ನಾಟಕ ಸಂಘದಲ್ಲಿ ನಡೆಯಲಿದ್ದು, ಸಾರ್ವಜನಿಕರು ಹಾಗೂ ರೈತರು ಆಗಮಿಸುವಂತೆ ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಪ್ರಮುಖರು ಮಾಹಿತಿ ನೀಡಿದ್ದಾರೆ.
ಆಚರಣೆ ಮಾಡ್ತಾಯಿದ್ದೀವಿ. ಅವರ ಹೋರಾಟದ ಮಜಲನ್ನು ಮೆಲುಕು ಹಾಕುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಕರ್ನಾಟಕ ಸಂಘ ಶಿವಮೊಗ್ಗ ಬಿ ಎಚ್ ವೃತ್ತದಲ್ಲಿರ್ತಕ್ಕಂಥ ಇದರಲ್ಲಿ ಇಪ್ಪತ್ತೊಂದನೇ ತಾರೀಕು ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದ ಪ್ರಚಾರ ಕೊಡೋದಕ್ಕಾಗಿ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ಇವತ್ತು ನಾವು ಸೇರಲಿಕ್ಕೆ ಪ್ರಮುಖ ಕಾರಣ ಅದು. ಆ ಕಾರ್ಯಕ್ರಮದ ನಂತರ ನಾವು ರಾಜ್ಯದ ರೈತ ಚಳವಳಿಯ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ರಾಜ್ಯದ ಎಲ್ಲ ಕಾರ್ಯಕರ್ತರು ಆಗಮಿಸ್ತಾರೆ. ಅವತ್ತು ಚರ್ಚೆ ಮಾಡಿ ನಮ್ಮ ಮುಂದಿನ ಹೋರಾಟದ ಗುರಿಯನ್ನು ಗುರುತಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆಯೇ ಸ್ಥಳೀಯವಾಗಿ ಶಿವಮೊಗ್ಗ ಜಿ ನಮ್ಮ ಜಿಲ್ಲೆಯಲ್ಲಿ ಈ ಸಾರಿ ಭಾಳಷ್ಟು ಬೆಳೆಗಳ ನಾಶ ಆಯಿತು. ಎಲ್ಲ ಬೆಳೆಗಳು ಮಳೆ ಜಾಸ್ತಿ ಆಗಿ ದೊಡ್ಡ ಮಟ್ಟದ ಹಾನಿ ಆಯಿತು. ಅಡಿಕೆ, ಶುಂಠಿ, ಭತ್ತ, ಜೋಳ ಅಂತೂ ಬಿತ್ತನೆ ಮಾಡಲಿಕ್ಕೆ ಆಗಲಿಲ್ಲ. ಸರ್ಕಾರ ಯಾವುದೇ ರೀತಿ ಯಾವುದೇ ರೈತನಿಗೂ ಸ್ಪಂದಿಸುವಂಥ ಕೆಲಸ ಮಾಡಲಿಲ್ಲ. ಇನ್ನೇನೋ ಕೆಲವು ಹವಾಮಾನ ಆಧಾರಿತ ಬೆಳೆ ವಿಮೆನ ಕೆಲವರು ಕಟ್ಟಿದ್ರು, ಅದು ಕೂಡ ಮನೋಪಲ್ಲಿ ಥರ ಬೆಳೆ ವಿಮೆ ಬಂತು. ಕೆಲವು ಕೆಲವರಿಗೆಲ್ಲ ಆ ಕಟ್ಟಿದ ಅಮೌಂಟಿನಷ್ಟು ಬರಲಿಲ್ಲ ಕೆಲವರಿಗೆ. ಒಟ್ಟು ತಾರತಮ್ಯ ಭಾಳ ಮುಖ್ಯವಾಗಿ ನಡೀತಾ ಇದೆ. ಅದರ ಜೊತೆಗೆ ನಮ್ಮ ಸೊರಬದಲ್ಲಿ ಅಭಿಲಾಷ ಭತ್ತದ ತಳಿ ಬೆರಕೆ ಬೆರಕೆ ಅಂತೆ ನಾವು ಹಳ್ಳಿಯೊಳಗೆ ಮಿಶ್ರ ಬೇರೆ ಬೇರೆ ಇದು ನ್ಯಾರೆ ಅಂತೇಳಿ ಒಂದು ಕೆಟ್ಟ ಬೀಜ ಇರ್ತದೆ ಭತ್ತದಲ್ಲಿ, ಅದು ಕೂಡ ಮಿಕ್ಸ್ ಇರ್ತಕ್ಕಂಥ ಬೀಜ ಕೊಟ್ಟು ಭಾಳಷ್ಟು ಲಾಸ್ ಆಗಿದ್ದಾರೆ ರೈತರು. ಈಗಾಗಲೇ ನಾವು ಅಧಿಕಾರಿಗಳ ಗಮನಕ್ಕೆ, ಜಿಲ್ಲಾಡಳಿತ ಗಮನಕ್ಕೆ ಒಂದು ತಿಂಗಳಾಯ್ತು ತಂದು ಅದನ್ನು ತನಿಖೆ ಮಾಡಿ ನ್ಯಾಯ ಒದಗಿಸೋ ಲೆಕ್ಕದಲ್ಲಿ ಇನ್ನೂ ಯಾವುದೇ ಜಿಲ್ಲಾಡಳಿತ ಕ್ರಮ ತಗೊಂಡಿಲ್ಲ. ಅದಕ್ಕೆ ಶೀಘ್ರವಾಗಿ ಆ ಭತ್ತದ ಲಾಟ್ ನಂಬರ್ ಇರುತ್ತೆ, ಅದು ಭತ್ತ ಒಂದು ಲಾಟ್ ನಂಬರ್ ಅಂದರೆ ಒಂದು ಲೋಡ್ ಇರ್ಬೋದು, ಅಥವಾ ಅದು ಇಪ್ಪತ್ತು ಕ್ವಿಂಟಲ್ ಬೀಜ ಇದ್ದರೂ ಇರ್ಬೋದು, ಹತ್ತು ಕ್ವಿಂಟಲ್ ಬೀಜ ಇದ್ದರೂ ಇರ್ಬೋದು, ನೂರು ಕ್ವಿಂಟಲ್ ಬೀಜ ಇದ್ದರೂ ಇರ್ಬೋದು. ಆ ಲಾಟ್ ನಂಬರ್ನ ಎಲ್ಲ ರೈತರಿಗೂ ನ್ಯಾಯ ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ತಕ್ಷಣ ಮಾಡಬೇಕು. ಇಲ್ಲದೋದ್ರೆ ಅದರ ಪರಿಸ್ಥಿತಿ ಕೆಟ್ಟ ಪರಿಣಾಮವನ್ನು ಜಿಲ್ಲಾಡಳಿತ ಅದಕ್ಕೆ ಹೊಣೆ ಆಗಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ನನ್ನ ಎರಡು ಇವತ್ತೇನು ಉದ್ದೇಶಕ್ಕೆ ಸೇರಿದ್ವಿ, ಇದ್ರ ಜೊತೆಗೆ ತಮಗೆಲ್ಲ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲ ರೈತರಿಗೂ ನ್ಯಾಯ ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ತಕ್ಷಣ ಮಾಡಬೇಕು. ಇಲ್ಲದೋದ್ರೆ ಅದರ ಪರಿಸ್ಥಿತಿ.